ಒಂದು ಅವರ ಬ್ಯಾನರಿಂದ ಬಂದಿಲ್ಲ ಅನ್ನೋದು ಒಂದು ಬೇಜಾರಿದ್ದರೆ, ಬಟ್ ಎಲ್ಲ ಥರದ ಬ್ಲೆಸ್ಸಿಂಗ್ಸು ನನಗೆ ಅವ್ರ ಫ್ಯಾಮಿಲಿಯಿಂದ ಸಿಕ್ಕಿದೆ. ದೊರೆಲಿ ಇಂಪಾರ್ಟೆಂಟ್ ಮೇನ್ ಹೀರೋಯಿನ್ ಕ್ಯಾರೆಕ್ಟ್ರು ಅಂತ ಬಂತು. ಆವಾಗ ನಮ್ಮ ಮನೇಲಿ ಯಾರೂ ಒಪ್ಪಲಿಲ್ಲ. ಎವ್ರಿ ಡೇ ನಂಬ್ತಿರೋ ಬಿಡ್ತಿರೋ ಶಿವಮಣಿಯವರು ಡೈರೆಕ್ಟ್ರವರು ಬರೋರು ನಮ್ಮ ಮನೆಗೆ. ಓಕೆನಮ್ಮ ಓಕೆನಮ್ಮ, ನಾಳೆ ಹೇಳ್ತೀನಿ ನಾಳೆ ಹೇಳ್ತೀನಿ ಅಂತಲೇ ಇದೆ.
ಡೈರೆಕ್ಟ್ರು.
ಯಾಕೆಂದರೆ ನೆಕ್ಸ್ಟ್ ಡೇ ಶಿವರಾಜ್‌ಕುಮಾರ್ ಬಂದರು. ದಡ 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 ನಡುಗ್ತಿದೆ ನನಗೆ. ಏನು ಕೊಳ್ಳೆಗಾಲಕ್ಕೆ ಹೋಗ್ತೀವಿ, ಅಲ್ಲಿ ಹಿಂಗಿದ್ದಾರೆ ಜನ, 200 ಜನ ಗದ್ದೆಯಲ್ಲಿ ನಾವಿಬ್ಬರು ಡಾನ್ಸ್ ಮಾಡಬೇಕು, 200 ಜನ ಅಟ್ಯಾಕ್ ಮಾಡಿಬಿಟ್ರು. ಸುಮ್ಮನೆ ನನ್ನ ಕೈ ಇಟ್ಕೋ ಅಂದರು. ಸಾಂಗ್ ಶೂಟಿಂಗಲ್ಲಿ ಹಿಂಗೆ ಇಟ್ಕೊಂಡು ದಾಬಾ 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 ಎಳ್ಕೊಂಡು ಹೊಟ್ಟೋದ್ರು.
ಹೌದು.
ಆವಾಗ ಅವ್ರ ಕೈಯಲ್ಲಿ ರಾಡೆಲ್ಲ ಹಾಕಿದ್ದಾರೆ ಅಮ್ಮ, ಆಪ್ರೇಷನ್ ಆಗಿ ಒತ್ತಿಟ್ಬಿಟ್ಟಿದ್ದೀನಿ, ನಂಗೆ ಗೊತ್ತೇ ಇಲ್ಲ.
ಓಕೆ.
ಒಂದು ಚೂರು ಟುಟಕ್ ಪುಟಕ್ ನೋವು ಒತ್ತಬೇಡ ಏನೂ ಅಂದಿಲ್ಲ. ಒಂದು ಹಾಡು ಬಂತು, ಒಂದು ರೊಮ್ಯಾಂಟಿಕ್ ಸಾಂಗು. ಅದರಲ್ಲಿ ಅಲ್ಲಿವರೆಗೂ ಬರೀ ಲಂಗ ಬ್ಲೌಸ್ ಲಂಗ ಬ್ಲೌಸೇ ಇದ್ದಿದ್ದು ನನಗೆ. ಸೊ ತೊಂದರೆ ಏನೂ ಇಲ್ಲ. ಅದರಲ್ಲಿ ಸ್ವಲ್ಪ ಕಚ್ಚೆ ಥರ ಬಂತು, ಒಂದು ಬ್ಲೌಸ್ ಥರ ಬಂತು. ಹಾಕೊಳ್ಳಲ್ಲ. ಲಲಿತ್ ಮಹಲ್ ಶೂಟಿಂಗು ಒಂದು 50-60 ಜನ ಡಾನ್ಸರ್ಸ್ ಕಾಯ್ತಾ ಇದ್ದಾರೆ, ನಾನು ಹಾಕ್ಕೊಳ್ಳಲ್ಲ. ಕೊನೆಗೆ ಎಲ್ಲರೂ ಬಂದು ಹೇಳಿದ್ರು. ಕೊನೆಗೆ ಶಿವರಾಜ್‌ಕುಮಾರ್ ಬಂದರು, ತೆಪ್ಪಗೆ ಬಂದು ಡಾನ್ಸ್ ಮಾಡು. ಅದೇ ಆಮೇಲೆ ಗೋಲಿಬಾರ್ ಆಯಿತು. ಗೋಲಿಬಾರ್ ಆದಮೇಲೆ ದೊರೆ ಅಂತ ಮಾಡಿದೆ. ಅದ್ರ ದೊಡ್ಡ ಕಥೆ ಇದೆ, ಬನ್ನಿ ಕೂತ್ಕೊಳ್ಳಿ, ಕಾಲು ನೋವರ್ತೆ ಕೇಳಿದ್ರೆ.
ದೊರೆ ಶಿವರಾಜ್ ಕುಮಾರ್ ಅವ್ರ ಜೊತೆ.
ಹೌದು, ಕೂತ್ಕೊಂಡು ಮಾತಾಡೋಣ ಬನ್ನಿ.
ಓಕೆ
ನೆಕ್ಸ್ಟ್ ದೊರೆ.
ಓಕೆ.
ದೊರೆಲಿ ಈ ಒಂದೆರಡು ಸಿನಿಮಾ ನಾ ಮಾಡಿದ್ದು ಪುಟ್ಟ ಹುಡುಗಿ ಕ್ಯಾರೆಕ್ಟ್ರು. ದೊರೆಲಿ ಇಂಪಾರ್ಟೆಂಟ್ ಮೇನ್ ಹೀರೋಯಿನ್ ಕ್ಯಾರೆಕ್ಟ್ರು ಅಂತ ಬಂತು. ಸೇಮ್ ಗೋಲಿಬಾರ್ ಡೈರೆಕ್ಟ್ರೆ ಶಿವಮಣಿ ಅಂತ. ಆವಾಗ ನಮ್ಮ ಮನೇಲಿ ಯಾರೂ ಒಪ್ಪಲಿಲ್ಲ, ಒಬ್ಬರೂ ಒಪ್ಪಲಿಲ್ಲ. ಕೆಲವ್ರ ಮನೇಲಿ ಅಪ್ಪ ಅಮ್ಮ ಅಷ್ಟೇ ಒಪ್ಕೋಬೇಕು, ಇಲ್ಲಿ ನಮ್ಮ ಮನೇಲಿ ಹಾಗಲ್ವಲ್ಲ, 60 ಜನನೂ ಒಪ್ಕೋಬೇಕಲ್ಲ.
Joint family.
Joint family. ಒಬ್ರು ಒಪ್ಪಿದ್ರೆ ಇನ್ನೊಬ್ರು ಅಯ್ಯ ಬೇಡ, ಹೀರೋಯಿನು ಹೆಣ್ಮಗು ಸಿನಿಮಾ ರಂಗ ಕೆಟ್ಟ ಹಾಗೆ ಹೊಡೆದ್ರೆ ಕೆಟ್ಟೋಗ್ತಾರೆ, ಏನೇನೋ ಒಂದು ಇರತ್ತಲ್ವ.
ಆಗ ಆ ಥರ ಇತ್ತು.
ನಮ್ಮದು ಬಹಳ ಒಂದು ಆರ್ಥೋಡಾಕ್ಸ್ ಫ್ಯಾಮಿಲಿ ನಮ್ಮದು. ಸೊ ಆಮೇಲೆ ಏನು ಮಾಡಿದ್ರೂ ಒಪ್ಕೋತಿರ್ಲಿಲ್ಲ. ಎವ್ರಿ ಡೇ ನಂಬ್ತಿರೋ ಬಿಡ್ತಿರೋ ಶಿವಮಣಿಯವರು ಡೈರೆಕ್ಟ್ರವರು ಬರೋರು ನಮ್ಮ ಮನೆಗೆ. ನಾನು ಆವಾಗ ಡಾನ್ಸ್ ಕ್ಲಾಸ್ಗೆ ಹೋಗ್ತಿದ್ದೆ.
ಹೌದಾ?
10:30ರಿಂದ 1 ಗಂಟೆವರೆಗೂ ಡಾನ್ಸ್ ಕ್ಲಾಸ್ಗೆ ಹೋಗ್ತಿದ್ದೆ. 1:30ವರೆಗೂ ಕಾಯೋರು. ಓಕೆನಮ್ಮ ಓಕೆನಮ್ಮ, ನಾಳೆ ಹೇಳ್ತೀನಿ ನಾಳೆ ಹೇಳ್ತೀನಿ ಅಂತಲೇ ಇದೆ.
ಡೈರೆಕ್ಟ್ರು.
ಯಾಕೆಂದರೆ 60 ಜನಕ್ಕೂ ನಾವು ಒಪ್ಪಿಸ್ಬೇಕಲ್ಲ ಇವತ್ತು.
60 ಜನ
ಅದಕ್ಕೆ 60 ದಿನ ಬೇಕಾಗತ್ತೆ. ಕೊನೆಗೆ ವರ್ಧಪ್ಪ ಹೇಳಿದ್ರು, ಡಾಕ್ಟರ್ ರಾಜ್ಕುಮಾರ್ ಅವರ ಬ್ರದರ್, ತಮ್ಮ, ಇಲ್ಲ ಮಾಡಲಿ ಹುಡುಗಿ, ನನ್ನ ಇದ್ರಲ್ಲಿ ಮಾಡಲಿ, ನಾ ಹೇಳ್ತಾ ಇದ್ದೀನಿ, ಯಾವುದೇ ಥರದ ಕೆಟ್ಟ ಸೀನು ಇದರಲ್ಲಿಲ್ಲ. ಇನ್ಫ್ಯಾಕ್ಟ್ ಆ ಸಿನಿಮಾಲಿ ಆ ಹುಡುಗಿ ಇನ್ನೂ ಮೆಚ್ಚೂರು ಆಗಿರಲ್ಲ, ಅಷ್ಟು ಚಿಕ್ಕ ಹುಡುಗಿ. ಆ ಚಿಕ್ಕ ಹುಡುಗಿ ಹೀರೋಯಿನ್ ಆಗ್ತಾಳೆ. ಹೇಗೆ ಅವಳು ಸಿನಿಮಾದಲ್ಲೇ ಅವಳು ದೊಡ್ಡವಳಾದ್ಲು ಅಂತ ತೋರಿಸಿ ಅಲ್ಲಿ ಪ್ರೀತಿ ಎಲ್ಲ ಬರುತ್ತೆ. ಬಟ್ ಒಂದು ಸೀನಲ್ಲೂ ನಿಮಗೆ ವಲ್ಗ್ಯಾರಿಟಿ ತೋರಿಸಲ್ಲ, ನನ್ನ ಭರವಸೆ ಮೇಲೆ ಮಾಡಿ ಅಂತಂದರು. ಸೊ ವರ್ಧಪ್ಪ ಅವ್ರು ಹೇಳಿದ್ಮೇಲೆ ಆಯಿತು. ಯಾಕೆಂದರೆ ನಮಗೆ ರಾಜ್ಕುಮಾರ್ ಅವ್ರ ಫ್ಯಾಮಿಲಿ, ವರ್ಧಪ್ಪ ಅವರೆಲ್ಲ ತುಂಬ ಚೆನ್ನಾಗಿ ಗೊತ್ತಿತ್ತು. ನಮ್ಮ ನಾಟಕಕ್ಕೆಲ್ಲ, ನೃತ್ಯ ನಾಟಕಕ್ಕೆಲ್ಲ ಬರೋರು, ನಮ್ಮ ಸ್ಟುಡಿಯೋಗೆ ಬರೋರು. ಸರಿ, ಅವ್ರು ಹೇಳಿದ್ಮೇಲೆ ನಮ್ಮ ತಂದೆ ಕಣ್ಣು ಮುಚ್ಕೊಂಡು
ಸೊ ರಾಜ್ಕುಮಾರ್ ಅವ್ರ ಫ್ಯಾಮಿಲಿ ಜೊತೆ ಅವಿನಾಭಾವ ಸಂಬಂಧ ಇತ್ತು ಅನ್ಬೋದು.
ಇತ್ತು. ಸೊ ಆಯಿತು, ಒಪ್ಕೊಂಡ್ವಿ. ಫೋಟೋಶೂಟು ನಮ್ಮ ಮನೇಲೇ ಆಯಿತು ಅದು. ಆಮೇಲೆ ಡ್ರೆಸ್ಸೆಲ್ಲ ಕರೆಕ್ಟ್ ಇರಬೇಕು, ನಾವು ಒಪ್ಕೊಂಡ್ರೆ, ನಮ್ಮ ಅಪ್ಪ ಅಮ್ಮ ಒಪ್ಕೊಂಡ್ರೆ ನಾವು ಅವಳು ಹಾಕ್ಕೊಳ್ಳೋದು, ಇಲ್ಲಾಂದರೆ ಇಲ್ಲ, ಅಷ್ಟು ಕಂಡೀಷನ್ಸು, ಯಾವುದೇ ಥರದ್ದು ಬೇರೆ ಥರ ತೆಗೆಸ್ಬಾರ್ದು, ಹಾಗೆ ಹೀಗೆ ಎಲ್ಲ ಆಯಿತು.
ಕಂಡೀಷನ್ಸು.
ಸಿನಿಮಾ ಕತೆನೂ ಹೇಳಿದ್ರು. ನಮ್ಮದು ಇದ್ದಿದ್ದು ಉಡುಪಿ ಹತ್ರ, ಕುಂದಾಪುರ ಹತ್ರ ಒಂದು 200-300 ವರ್ಷದ ಹಳೇ ಮನೆ, ಹಲಸ್ನಾಡು ಅಂತ, 500 ವರ್ಷದ ಹಳೆ ಮನೆಯೇ ಅದು.
ಹೆರಿಟೇಜ್.
ಆ ಮನೇಲಿ ಹೋಗಿ ಶೂಟ್ ಮಾಡಬೇಕು. ಅಲ್ಲಿಂದ ನಾವಿದ್ದಿದ್ದ ಜಾಗಕ್ಕೆ ಒಂದು 3 ಅವರ್ಸ್ ಜರ್ನಿ ದಿನ ಬೆಳಗ್ಗೆ.
ಓಕೆ.
ಸೊ ಬೆಳಗ್ಗೆ ಎದ್ದು ಹೋಗು. ಆವಾಗ ಏನು ಅಂದರೆ 10 ದಿನ ನಂದು ಗಿರ್ಜಾ ಲೋಕೇಶ್ ಇಬ್ಬರದೇ ಶೂಟಿಂಗ್ ಇದ್ದಿದ್ದು, ಇನ್ನೂ ಹೀರೋ ಎಂಟ್ರಿ ಇಲ್ಲ. ಸೊ ನಾವು ಬಿಂದಾಸ್, ನನಗೆ ಸ್ಟೇಜ್ ಆದರೂ ಅಷ್ಟೇ, ಕ್ಯಾಮ್ರಾ ಆದರೂ ಅಷ್ಟೇ, ಹೊಸಬ್ರು ಅನ್ನೋದಿಲ್ಲ, ನನ್ನನ್ನು ಮೀರಿಸ್ತಾರೆ ಗಿರ್ಜಾ ಆಂಟಿ.
ಹಾಂ, ಹೌದು, ಅವರು ಸ್ವಲ್ಪ ತುಂಬ ಜೋವಿಯಲ್ಲು.
ಅವ್ರು ಸೀನಿಯರ್ ಮೋಸ್ಟ್ HOD ತರಲೇದಲ್ಲಿ, ನಾಟಿನೆಸ್ಸಲ್ಲಿ HOD ಅವರು.
ಹಾಂ. ಹ್ಞೂ.
ನಾನು ಇನ್ನೂ ಸ್ಟೂಡೆಂಟು. ಇಬ್ಬರು ಸೇರ್ಕೊಂಬಿಟ್ವಾ, ಹೀರೋ ಬರೋ ಯೂನಿಟ್ ಅವ್ರನ್ನೆಲ್ಲ ರೇಗ್ಸೋದು, ಡೈರೆಕ್ಟ್ರನ್ನ ರೇಗ್ಸೋದು, ಎಲ್ಲರನ್ನೂ ರೇಗ್ಸೋದು, ಒಂಥರ ಆಟ ಆಗೋಗಿತ್ತು ನನಗೆ. 10 ದಿನ ಮಜಾ ಮಾಡಿಬಿಟ್ಟೆ. ನೆಕ್ಸ್ಟ್ ಡೇ ಶಿವರಾಜ್‌ಕುಮಾರ್ ಬಂದರು. ದಡ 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 ನಡಗ್ತಿದೆ ನನಗೆ, ಹೇಗೆ ಗೊತ್ತಿಲ್ಲ ನನಗೇನು ಅಂತ, ನಾನು ನೋಡಿಲ್ಲ ಅವ್ರನ್ನ. And Shivaraj Kumar was peak hero ಆ ಟೈಮಲ್ಲೇ.
ಹಾಗೆ. ಹ್ಞೂ.
ಅವ್ರ ಜೊತೆ ನಾ ಮಾಡಬೇಕಾ, ಹೇಗಪ್ಪ ಹೇಗಪ್ಪ ಅಂತ ದೇವ್ರೇ ದೇವ್ರೇ ಎಲ್ಲರನ್ನೂ ಹಿಂಗೆ ಇಟ್ಕೊಂಡು ಹಿಂಗೆ ಅಂದ್ಕೊಂಡು ಹೋದ್ವಿ. ಹೋದರೆ ನನ್ನ ಕರ್ಮಕ್ಕೆ ಫಸ್ಟ್ ಶಾಟು ಶಿವರಾಜ್ ಕುಮಾರಲ್ಲಿ ಇರ್ತಾರೆ. ಕರಿಯಾ ಅಂತ ಅವ್ರ ಹೆಸರು, ನನ್ನ ಹೆಸರು ಹೊನ್ನಿ. ಕರಿಯಾ ಅಂತ ಹೋಗಿ ತಬ್ಕೋಬೇಕು.
ಓಕೆ.
ನಾನು ಹಾ ಅಂದ್ಬಿಟ್ಟು ಮಾತಾಡ್ಸೋದಿಲ್ಲ, ಇದು ತಬ್ಕೋಬೇಕಲ್ಲ ಅಂದ್ಬಿಟ್ಟು ಏನು ಮಾಡು, ನಾನು ಕಾಲು ಹೀಗೆ ಅಂತೀನಿ, ಕಾಲೇ ಮುಂದೆ ಹೋಗ್ತಿಲ್ಲ, ದೇಹ ಮುಂದೆ ಹೋಗ್ತಿಲ್ಲ. ಆ ಡೈರೆಕ್ಟ್ರಿಗೆ ಏನು ಇಷ್ಟು ಲೀಲಾಜಾಲವಾಗಿ 10 ದಿನ ಮಾಡಿಬಿಟ್ಟು ಆ್ಯಕ್ಟಿಂಗು, ಇವತ್ತು ಏನಾಗಿದೆ, ಯಾಕೆ ಯಾಕೆ, ಹಾಂ ನನಗೆ ಅರ್ಥ ಆಗ್ತಿಲ್ಲ.
ಬಿಂದಾಸ್ ಹುಡುಗಿ, don't care ಹುಡುಗಿ.
ನಮ್ಮಮ್ಮ ಇದ್ದಾರೆ, ಏನು ಏನು ಅಂತಾರೆ, ಹಾಂ ರೆಡಿ ರೆಡಿ ಅಂತೀನಿ, ಹಿಂಗಂತೀನಿ, ನನ್ನ ಬಾಡಿ ಮುಂದೆನೇ ಹೋಗ್ತಿಲ್ಲ, ಏನೇ ಅದು ತಬ್ಕೊಳ್ಳೋದು ಬಂತು. ಕೊನೆಗೆ 10-15 ನಿಮಿಷ ಟೈಮ್ ವೇಸ್ಟ್ ಮಾಡಿದೆ. ಆಮೇಲೆ ಶಿವರಾಜ್‌ಕುಮಾರ್ ಬಂದರು.
ಏನು ಪ್ರಾಬ್ಲಮ್ ನಿಮ್ಮದು ಹೇಳು, ನಾನು ಹೊಸಬಾಗೆ ಬಂದಿದ್ದು, ನಾನೇನು ಏಕ್ದಮ್ ಹೀರೋ ಆಗಲಿಲ್ಲ, ನಂದು ಫಸ್ಟ್ ಫಿಲಮಲ್ಲಿ ನನಗೂ ಹಿಂಗೇ ನಡುಕ್ತಿತ್ತು, ನಿನ್ಗೇನು ಭಯ ಹೇಳು, ನಾನು ಇದು ಸರಿ ಆ ಕಡೆ ಕರ್ಕೊಂಡೋಗಿ ನನಗೆ ತಬ್ಕೊಳಕ್ಕೆ ಬರಲ್ಲ.
ಓಕೆ.
ಜೋರಾಗಿ ನಗ್ಬಿಟ್ರು, ಹೇಗೆ ಹಿಂಗೆ ಆಗಬೇಕು. ಆಮೇಲೆ ನಿಮ್ಮಪ್ಪ ಅಮ್ಮನ ತಬ್ಗೋತೀಯ ನೀನು ಅಂದರು. ಹ್ಞೂ ಅಂದೆ. ನಿಮ್ಮಪ್ಪನ ಹೆಂಗೆ ತಬ್ಗೋತೀಯ ಅಂದರು. ಹೋಗಿ ಹಿಂಗೆ ಅನ್ಕೋತೀನಿ, ಹಂಗೆ ಅನ್ಕೋ, ನಾನು ನಿಮ್ಮಪ್ಪ ಅನ್ಕೋ ಅಂದರು. ಆಗ ಅಂದಿದ್ದೇ ಅಂದಿದ್ದು ಫನ್, ಒಂದೇ ಟೇಕ್ ಮುಗ್ದೋಯ್ತು. ಅಂದರೆ ಎಷ್ಟು ಈಸಿ ಮಾಡಿಕೊಟ್ಬಿಟ್ರು ಶಿವರಾಜ್.
ಕಾನ್ಫಿಡೆನ್ಸು ಸ್ವಲ್ಪ ನಿಮಗೆ ಕಾನ್ಫಿಡೆನ್ಸ್ ಲೆವೆಲ್.
ಎಸ್, ಅಂದರೆ ಕಾನ್ಫಿಡೆನ್ಸು. ಆಮೇಲೆ ಅಷ್ಟು ಜನದ ಮುಂದೆ ಒಂದು ಹುಡುಗಿ, ಹೊಸ ಹುಡುಗಿ ಬಂದು ಒಬ್ಬ ಹುಡುಗನ ತಬ್ಗೋಬೇಕು, ಅದೆಲ್ಲ ಇರುತ್ತೆ ಆ ಏಜಲ್ಲಿ, ನಮಗೆ ಭಯ ಇರತ್ತೆ ಏನು ಅಂತ. ಈಸಿ ಮಾಡಿಕೊಟ್ಬಿಟ್ರು. ಅಲ್ಲಿ ಹೀರೋ ಹೀರೋಯಿನ್ ಅನ್ನೋದು ಮರ್ಸ್ಬಿಟ್ರು. ನಿಮ್ಮಮ್ಮ ನಿಮ್ಮಪ್ಪನ ಹೇಗೆ ತಬ್ಗೋತೀಯ, ಅಪ್ಪ ಇದ್ದಾರೆ ಅನ್ಕೋ, ನಾನು ನಿಮ್ಮ ಅಪ್ಪನ ಥರ ಅನ್ಕೋ, ಬಂದು ತಬ್ಗೋ ಅಂದರು. ಅಷ್ಟೇ, ಮುಗ್ದೋಯ್ತು. ಅಷ್ಟು ಈಸಿ ಮಾಡಿಕೊಟ್ರು. ತೊಗೊಂಡ್ರಾ ನೆಕ್ಸ್ಟ್ ಡೇ
ಒಂದು ಕ್ಷಣದಲ್ಲಿ ನಿಮ್ಮ ಕಾನ್ಫಿಡೆನ್ಸ್ ಲೆವೆಲನ್ನು ಬೂಸ್ಟ್ ಮಾಡಿಬಿಟ್ರು.
ಬೂಸ್ಟ್ ಮಾಡೋದೇನು ಓವರ್ ಆಗೋಯ್ತು. ನೆಕ್ಸ್ಟ್ ಡೇಯಿಂದ ಶಿವರಾಜ್ ಕುಮಾರ್ನೂ ರೇಗ್ಸೋಕೆ ಶುರು ಮಾಡಿಬಿಟ್ರು. ಭಯ ಗಿಯ ಎಲ್ಲ ಹೊಟ್ಟೋಯ್ತು. ಅವ್ರನ್ನೂ ಚೆನ್ನಾಗಿ ರೇಗಿಸಿ ಮಾಡಿ ಎಲ್ಲ ಆಯಿತು. But it was wonderful time ನಮಗೆ. ಅವ್ರು ಯಾವತ್ತೂ ಹೊಸ ಹುಡುಗಿ ಇವಳು ನಮ್ಮ ಲೆವೆಲಲ್ಲ ಅನ್ನೋದಿಲ್ಲವೇ ಇಲ್ಲ. ಅಷ್ಟು ಚೆನ್ನಾಗಿ ಮಾತಾಡ್ಸೋರು. ಪಕ್ಕದಲ್ಲೇ ಕೂತ್ಕೊಂಡು ಊಟ ಮಾಡಬೇಕು ಎಲ್ಲ. ನಾನು, ಗಿರ್ಜಾ ಆಂಟಿ, ಭಾರತಿ ಮೇಡಮ್ ಎಲ್ಲರೂ, ಸುಧೀರ್ ಅವರು, ಧೀರೇಂದ್ರ ಗೋಪಾಲ್ ಅವರು, ಎಂತೆಂಥ ಕಲಾವಿದರು.
ಅವರೆಲ್ಲ ಅಷ್ಟು ದೊಡ್ಡ ಕಲಾವಿದ್ರ ಜೊತೆ ಆ್ಯಕ್ಟ್ ಮಾಡಿದ್ದೀರಾ.
ಅಯ್ಯಬ್ಬ, ಅವ್ರ ಜೊತೆ ಎಲ್ಲ ಫಸ್ಟ್ ಫಿಲಮ್ ಅಂದರೆ it's my luck ಅನ್ಸುತ್ತೆ ಆ್ಯಸ್ ಎ ಹೀರೋಯಿನ್. ಚೆನ್ನಾಗಿ ಮಜಾ ಮಾಡಿದ್ವಿ. ಆಮೇಲೆ ಒಂದು ಹಾಡು ಬಂತು, ಒಂದು ರೊಮ್ಯಾಂಟಿಕ್ ಸಾಂಗು. ಅದರಲ್ಲಿ ಅಲ್ಲಿವರೆಗೂ ಬರೀ ಲಂಗ ಬ್ಲೌಸ್ ಲಂಗ ಬ್ಲೌಸೇ ಇದ್ದಿದ್ದು ನನಗೆ. ಸೊ ತೊಂದರೆ ಏನೂ ಇಲ್ಲ. ಅದರಲ್ಲಿ ಸ್ವಲ್ಪ ಕಚ್ಚೆ ಥರ ಬಂತು, ಒಂದು ಬ್ಲೌಸ್ ಥರ ಬಂತು. ಹಾಕ್ಕೊಳ್ಳಲ್ಲ. ಲಲಿತ್ ಮಹಲ್ ಶೂಟಿಂಗು ಒಂದು 50-60 ಜನ ಡಾನ್ಸರ್ಸ್ ಕಾಯ್ತಾ ಇದ್ದಾರೆ. ನಾನು ಹಾಕ್ಕೊಳ್ಳಲ್ಲ, ನಂಗೆ ಆ ಬ್ಲೌಸ್ ಇಷ್ಟ ಇಲ್ಲ, ಸೆರಗಿಲ್ಲ, ಅದಕ್ಕೆ ದುಪ್ಪಟ್ಟ ಇಲ್ಲ.
ರೀಸನ್? ಕಾರಣ? ಓ, ಹಾಂ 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 ಹಾಂ.
ಕೊನೆಗೆ ಎಲ್ಲರೂ ಬಂದು ಹೇಳಿದ್ರು. ಕೊನೆಗೆ ಶಿವರಾಜ್ ಕುಮಾರ್ ಬಂದರು, ನೀನು ಹಾಕ್ಕೊಂಡು ಬಾ, ಕೆಟ್ಟದಾಗಿ ಕಾಣ್ತಿತ್ತಾ, ನಾನೇ ಇವತ್ತು ಶೂಟಿಂಗ್ ಕ್ಯಾನ್ಸಲ್ ಮಾಡಿಸಿ ಬೇರೆ ಡ್ರೆಸ್ ಮಾಡಿಸ್ತೀನಿ, ನನಗೂ ಇಷ್ಟ ಇಲ್ಲ, ಚೆನ್ನಾಗಿ ಹುಡುಗಿರು ಚೆನ್ನಾಗಿ ಕಾಣಬೇಕು, ಮರ್ಯಾದೆ ಕಾಣಬೇಕು, ಹಾಕ್ಕೊಂಡು ಬಾ, ನನ್ನ ಮೇಲೆ ನಂಬಿಕೆ ಇದ್ದರೆ ಹಾಕ್ಕೊಂಡು ಬಾ, ನನ್ನ ಕಣ್ಗೆ ಚೆನ್ನಾಗಿಲ್ಲ ಅಂದರೆ ನಾಳೆ ಮಾಡೋಣ, ಇವತ್ತು ಪ್ಯಾಕಪ್ ಮಾಡಿಬಿಡೋಣ ಅಂದರು. ಏನು 200 ಜನ ಡಾನ್ಸರ್ಸ್ ಕಾಯ್ತಾ ಇದ್ದಾರೆ. ಸರಿ ಅಮ್ಮ ಅಂದರು, ಆಯಿತು ಹಾಕು ನೋಡೋಣ, ಅವ್ರು ಏನು ಅಂತಾರೆ ನೋಡೋಣ. ಹಾಕ್ಕೊಂಡು ಹೋದೆ. ಹಾಕ್ಕೊಂಡು ಹೋದರೆ ಗೊಂಬೆ ಥರ ಕಾಣ್ತಿದ್ಯಾ, ಮುದ್ದು ಗೊಂಬೆ ಥರ ಕಾಣ್ತಿದ್ಯಾ, ತೆಪ್ಪಗೆ ಬಂದು ಡಾನ್ಸ್ ಮಾಡು ಅಂದರು.
Then ಆಮೇಲೆ ಅದೇ ಒಂದೊಂದು ಕಾನ್ಫಿಡೆನ್ಸ್ ಒಬ್ಬರು ತುಂಬಬೇಕು, ಒಂದು ಮಾರಲ್ ಸಪೋರ್ಟ್ ಅನ್ನೋದು ತುಂಬ ಮುಖ್ಯ ನಮ್ಮ ಸಿನಿಮಾ ಲ್ಯಾಂಡಲ್ಲಿ, ಎಸ್ಪೆಷಲಿ ಹೊಸೊಬ್ರಿಗೆ, ಎಸ್ಪೆಷಲಿ ಆರ್ಥೋಡಾಕ್ಸ್ ಫ್ಯಾಮಿಲಿಯಿಂದ ಬಂದವ್ರಿಗೆ.
ಹ್ಞೂ ಹೌದು,
ಸೊ that ಅದು ತುಂಬ ಹೆಲ್ಪ್ ಆಯಿತು ನನಗೆ. ಆಮೇಲೆ I became very ಮಾಮೂಲಿ.
ಒಂದು ಮೆಮೊರಬಲ್ ಜರ್ನಿ ಅನ್ಸತ್ತೆ ಅದು, ಆ ಸಿನಿಮಾ ಶೂಟಿಂಗ್ ಎಲ್ಲ.
ಮರೆಯೋಕ್ಕೆ ಆಗಲ್ಲ.
ಹ್ಞೂ ಹ್ಞೂ
ಈಚ್ ಫಿಲ್ಮ್ is ಒಂದು ಮೆಮೊರಬಲ್ ಜರ್ನಿ.
ಹ್ಞೂ ಹ್ಞೂ
ನಾವು ಮಾಡಿರೋದೇ 6 ಸಿನಿಮಾ ಅಷ್ಟೇ, ಅದಕ್ಕಿಂತ ಜಾಸ್ತಿ ನಾನು ಮಾಡಿಲ್ಲ.
ಬಟ್ ಎಲ್ಲ ನೆನಪಿಸ್ಕೊಳ್ಳೋ ಅಂಥ ಸಿನಿಮಾಗಳು.
ನೆನಪಿಸ್ಕೊಳ್ಳೋ ಅಂಥ ಸಿನಿಮಾ.
ಹ್ಞೂ
ಒಂದೊಂದು ಸಾಂಗಲ್ಲೂ ಅಷ್ಟೇ, ಏನು ಕೊಳ್ಳೆಗಾಲಕ್ಕೆ ಹೋಗ್ತೀವಿ, ಅಲ್ಲಿ ಹಿಂಗಿದ್ದಾರೆ ಜನ, 200 ಜನ ಗದ್ದೆಯಲ್ಲಿ ನಾವಿಬ್ಬರು ಡಾನ್ಸ್ ಮಾಡಬೇಕು, 200 ಜನ ಅಟ್ಯಾಕ್ ಮಾಡಿಬಿಟ್ರು. ಏನು ಅಂದರೆ ಶಿವರಾಜ್ಕುಮಾರ್ನ ಮುಟ್ಟಬೇಕು ಅನ್ನೋದಷ್ಟೇ ಅವ್ರಿಗೆ.
ಸ್ಟಾರ್ ಅನ್ನು ಟಚ್ ಮಾಡಿ
ಕಾಲಿಟ್ಟರೆ ಇಲ್ಲಿವರೆಗೂ ಒಳಗೆ ಹೋಗ್ತಾ ಇದ್ವಿ ಕೊಚ್ಚೆಲಿ, ಹಾಂ ಗದ್ದೆಯಲ್ಲಿ.
ಇದು ಕೆಸರು ಇರುತ್ತಲ್ಲ, ಹಾಂ, ಗದ್ದೆ ಕೆಸರು. ಹ್ಞೂ
ಅದೇನು ಅನ್ನಿಸ್ತೋ ಏನೋ, ಸಾಂಗ್ ಮಾಡ್ತಾಯಿದ್ದೀವಿ, ಅಲ್ಲಿ ಜನ ನೋಡಿದ್ದಾರೆ ಸೈಡಲ್ಲಿ, ಸುಮ್ಮನೆ ನನ್ನ ಕೈ ಇಟ್ಕೋ ಅಂದರು. ಸಾಂಗ್ ಶೂಟಿಂಗಲ್ಲಿ ಹಿಂಗೆ ಇಟ್ಕೊಂಡು ದಾಬಾ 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 ಎಳ್ಕೊಂಡು ಹೊಟ್ಟೋದ್ರು.
ಹ್ಞೂ ಹ್ಞೂ
ನಾನು ಸ್ಲಿಪ್ಪರ್, ನನ್ನ ಚಪ್ಪಲಿ ಚಪ್ಪಲಿ ಅಂತ ಅಳ್ತಾ ಇದ್ದೀನಿ.
ಹ್ಞೂ
ಹೋಗಿ ಕಾರಲ್ಲಿ ಕೂಡ್ಸಿದ ಓಟ, ಇಲ್ಲ ಅಂದರೆ 200 ಜನ ಹೆಂಗೆ ಕಂಟ್ರೋಲ್ ಮಾಡೋದಾಗ.
ಹಾಂ, ಹೌದು.
ಆವಾಗ ಅವ್ರ ಕೈಯಲ್ಲಿ ರಾಡೆಲ್ಲ ಹಾಕಿದ್ದಾರೆ ಅಮ್ಮ, ಆಪ್ರೇಷನ್ ಆಗಿ ಒತ್ತಿಟ್ಬಿಟ್ಟಿದ್ದೀನಿ, ನಂಗೆ ಗೊತ್ತೇ ಇಲ್ಲ.
ಹ್ಞೂ ಓಕೆ.
ಒಂದು ಚೂರು ಟುಟಕ್ ಪುಟಕ್ ನೋವು ಒತ್ತಬೇಡ ಏನೂ ಅಂದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೇನು ಅಂದರೆ ನನ್ನನ್ನು ಸೇವ್ ಮಾಡಬೇಕು, ಅವರು ಸೇವ್ ಆಗಬೇಕು ಅಂದ್ಬಿಟ್ಟು ಕಾರಲ್ಲಿ ಕೂಡ್ಸಿ ಹೋಗ್ತಾ ಇದ್ದಾರೆ.
ಹ್ಞೂ
ಅಲ್ಲಿ ಹೋದ್ಮೇಲೆ ಹೇಳ್ತಾರೆ, ನಾನು ಕೈ ಒತ್ತಿದ್ದಕ್ಕೆ ಊದ್ಬಿಟ್ಟಿದೆ ಕೈ ಪಾಪ.
ಓಕೆ.
ಆಮೇಲೆ ಹೇಳ್ತಾರೆ, ಈ ಕೈ ಆಮೇಲೆ ಮುಟ್ಟಬೇಡ, ಇಲ್ಲಿ ರಾಡಿದೆ.
ಹ್ಞೂ
ಅಷ್ಟು ಒಂಥರ ಹೇಳ್ನಲ್ಲ, ಸಿಂಪಲ್ ಆ್ಯಂಡ್
ಸೊ ಭಾಳಷ್ಟು ಕಲ್ತ್ಕೊಂಡ್ರಿ ಅವರಿಂದ ನೀವು.
ಹೇಳಕ್ಕ ತುಂಬ ತುಂಬ.
ಹ್ಞೂ
ಒಂದು ಸಿನಿಮಾಲಿ ಅವರಪ್ಪ ಇಂದ ಕಲಿತೆ, ಒಂದು ಸಿನಿಮಾ ಇಲ್ಲಿ ಇವರಿಂದ ಕಲಿತೆ.
ಹ್ಞೂ ಸೊ ರಾಜ್ಕುಮಾರ್ ಫ್ಯಾಮಿಲಿ ಅಭಯ ಹಸ್ತ ಅಂತಾರಲ್ಲ, ಆ ರೀತಿ.
ಆ್ಯಂಡ್ ವೆರಿ ತುಂಬ ಇತ್ತು ನನಗೆ.
ಹ್ಞೂ ಹ್ಞೂ
ಒಂದು ಅವರ ಬ್ಯಾನರಿಂದ ಬಂದಿಲ್ಲ ಅನ್ನೋದು ಒಂದು ಬೇಜಾರಿದ್ದರೆ, ಬಟ್ ಎಲ್ಲ ಥರದ ಬ್ಲೆಸ್ಸಿಂಗ್ಸು ನನಗೆ ಅವ್ರ ಫ್ಯಾಮಿಲಿಯಿಂದ ಸಿಕ್ಕಿದೆ.
ಓಕೆ.
ಆ್ಯಂಡ್ ಅಫ್ಕೋರ್ಸ್ ನಮ್ಮ ತಂದೆ ತಾಯಿ ಎನ್ಕರೇಜ್ಮೆಂಟು, ಜನಗಳ ಪ್ರೀತಿ. ಇದಾದಮೇಲೆ ಹೀಗೆ
ಹೇಗೆ ನಿಮಗೆ ದೊರೆ ಸಿನಿಮಾ, ಆ ಸಿನಿಮಾದ ನಂತರ ಹೇಗೆ ಜನರು ಹೇಗೆ ನಿಮ್ಮನ್ನು ಗುರುತಿಸೋಕ್ಕೆ ಸ್ಟಾರ್ಟ್ ಆದರು?
ದೊರೆ ಸಿನಿಮಾ ಆಗ್ತಾ ಇದ್ದಂಗೆ ನಾನು ಇನ್ನೂ ಒಂದು ಸಿನಿಮಾ ಮಾಡಿದೆ, ಬಂಗಾರದ ಮನೆ ಅಂತ. ಅದು ಯಾಕೆ ಅಂದರೆ ಭಾರ್ಗವ ಅವರು ಡೈರೆಕ್ಟ್ರು, ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ ಡೈರೆಕ್ಟ್ ಮಾಡಿದವರು, ನಮ್ಮಂಥ ಕಲಾವಿದನ್ನ ಹಾಕೋತಾ ಇದ್ದಾರೆ ಅನ್ನೋದೇ ನನಗೆ ಹೆಚ್ಚು.
ಹೌದೌದು,
ಇನ್ನೊಂದು ಅದರಲ್ಲಿ ಗ್ರೇಷ್ ಕ್ಯಾರೆಕ್ಟ್ರು ಬಂತು, ಪಾಸಿಟಿವ್ ಅಲ್ಲ.
ನೆಗೆಟಿವ್ ಕ್ಯಾರೆಕ್ಟರ್ ಇತ್ತಾ?
ಪಾಸಿಟಿವ್ ಇದ್ದೋಳು ನೆಗೆಟಿವ್ ಆಗ್ತಾಳೆ, ನೆಗೆಟಿವ್ ಇದ್ದೋಳು ಪಾಸಿಟಿವ್ ಆಗ್ತಾಳೆ. ಆಮೇಲೆ ಅಂದರೆ ತನ್ನ ತಂದೆಗೆ ಮೋಸ ಆಗಿದೆ ಅನ್ನೋ ಒಂದು ಭ್ರಮೇಲಿ ಅವಳು ಆ ಪಾತ್ರ ಮಾಡ್ತಾಳೆ, Double shade.
Double shade character ಇತ್ತು. ಹ್ಞೂ
ನಂತರ ಅದು ಸತ್ಯ ಏನು ಅನ್ನೋದು ಗೊತ್ತಾಗತ್ತೆ.
ಹ್ಞೂ
ಅಂಥ ಪಾತ್ರ ಮಾಡಿದ್ದು. ಇವತ್ತು ನಾನು ಕನ್ನಡವಾಗಿ ಶುದ್ಧವಾಗಿ ಮಾತಾಡ್ತಾ ಇದ್ದೀನಿ, ಒಂದು ಡೈಲಾಗ್ ಕರೆಕ್ಟಾಗಿ ಹೇಳ್ತೀನಿ, ಒನ್ ಟೇಕ್ ಆರ್ಟಿಸ್ಟ್ ಅಂತ ಅಂದರೆ ಆ ಕ್ರೆಡಿಟ್ ಗೋಸ್ ಟು ಡಾಕ್ಟರ್ ಇವರು ಭಾರ್ಗವ ಸರ್.
ಭಾರ್ಗವ್.
ಒಂದೊಂದು ಲೈನು ಹೇಳ್ಕೊಡೋರು, ಎಲ್ಲಿ ಕಾಮ ಹಾಕಬೇಕು, ಎಲ್ಲಿ ಲೈನ್ ಕರೆಕ್ಟಾಗಿ ಹೇಳಬೇಕು, ಯಾವ ಪ್ರೊನೌನ್ಸಿಯೇಷನ್ ಇರಬೇಕು, ಯಾವ್ದು ಮೇಲೆ ಹೋಗಬೇಕು, ಕೆಳಗೆ ಬರಬೇಕು, ವಾಚಿಕ ಅಭಿನಯ ಹೇಗಿರಬೇಕು ಅನ್ನೋದು ಹೇಳ್ಕೊಟ್ಟಿದ್ದೆ ನನಗವರು ಭಾರ್ಗವ ಸರ್ ಅವರು.
ಹ್ಞೂ ಹ್ಞೂ
So very grateful to him ಅವ್ರದ್ದು.
ಗ್ರ್ಯಾಟಿಟ್ಯೂಡ್ ಅವರಿಗೆ.
ಅದಾದಮೇಲೆ ನಾನು ಒಟ್ಟಿಗೆ ಸೀರಿಯಲ್ ಮಾಡ್ತಾ ಬಂದೆ. ನನಗವಾಗ ಸಿನಿಮಾ ಬೇರೆ ಸೀರಿಯಲ್ ಬೇರೆ ಅಂತ ಅನ್ನಿಸ್ತಿರ್ಲಿಲ್ಲ.
ಟೋಟಲಿ ಆ್ಯಕ್ಟಿಂಗ್.
ಅಭಿನಯ ಇಲ್ಲ, ಆ್ಯಕ್ಟಿಂಗ್ ಅಷ್ಟೇ, ಡಾನ್ಸು ಇಲ್ಲ ಆ್ಯಕ್ಟಿಂಗು, ಯಾವಾಗಲೂ ಒಂದು ಸತಿ ಸುಕೋಲು ಹಂಗಿರೋದು. ಸೀರಿಯಲ್ ಮಾಡ್ತಾ ಬಂದಾಗ ಸುನಿಲ್ ಪುರಾಣಿಕ್ ಅವ್ರ ಸೀರಿಯಲ್ ಮಾಡ್ತಿದ್ದೆ ನಾನು. ಅದರಲ್ಲಿ ಆಮೇಲೆ ನಮ್ಮದೇ ಒಂದು ಪ್ರೊಡಕ್ಷನ್ ಮಾಡಿದ್ವಿ, ಡಾನ್ಸ್ ಬೇಸೆ ಅದು. ಒಂದು ಅಮೇರಿಕಾಯಿಂದ ಹುಡುಗಿ ಬಂದಿರ್ತಾಳೆ, ಅವಳಿಗೆ ಭರತನಾಟ್ಯ ಅಂದ್ರೇನು ಆಸೆ ಇರುತ್ತೆ, ಗೊತ್ತಿರಲ್ಲ ಹೇಗೆ ಕಲಿಯೋದು ಅಂತ. ಇಲ್ಲಿ ಗುರುಕುಲ ಅನ್ನೋ ಒಂದು ಕಾನ್ಸೆಪ್ಟ್, ಗುರುಗಳ ಮನೇಲೇ ಬಂದು ಡಾನ್ಸ್ ಕಲಿಯೋದು ಒಂದು ಸೀರಿಯಲ್.
ಅದು ನಿಮ್ಮ ಫ್ಯಾಮಿಲಿ ಪ್ರೊಡಕ್ಷನ್ ಇತ್ತಾ?
ನಮ್ಮ ತಂದೆನೇ ಪ್ರೊಡ್ಯೂಸ್ ಮಾಡಿದ್ದು, ಉದಯ ಚಾನಲ್ಗೆ ಮಾಡಿದ್ವಿ.
ಯಾವ ಚಾನಲಲ್ಲಿ ಬರ್ತಾ ಇತ್ತಾಗ? ಹ್ಞೂ ಹ್ಞೂ
ಅದರಲ್ಲಿ ದತ್ತಣ್ಣ ಮಾಡಿದರು ನನ್ನ ತಂದೆ ಕ್ಯಾರೆಕ್ಟ್ರು.
ಹ್ಞೂ ಹ್ಞೂ
ಸೊ ಅವ್ರು ನನ್ನನ್ನು ನೋಡಿ ಅಲ್ಲಿ ನಾಗತಿಹಳ್ಳಿ ಚಂದ್ರಶೇಖರ್ಗೆ ಹೇಳಿ, ಅವರು ಕನ್ನಡದ ಹುಡುಗಿನೇ ಬೇಕು ಅಂತ ಹೇಳ್ತಿದ್ರು.
ಹ್ಞೂ ಹ್ಞೂ
ಈ ಹುಡುಗಿನ ನೋಡಪ್ಪ, ಕನ್ನಡ ಶುದ್ಧವಾಗಿ ಮಾತಾಡ್ತಾಳೆ, ನೋಡೋಕ್ಕೂ ಸ್ವಲ್ಪ ಚೆನ್ನಾಗಿದ್ದಾಳೆ, ನೋಡ್ಕೋ ಅಂತಂದರು. ಸರಿ ಬಂದರು, ಇಡೀ ಗ್ರೂಪ್ ಬಂತು. ನಮ್ಮ ಮನೇಲೆ ನಾವು ಮೈಸೂರಿಗೆ ಒಬ್ಳನ್ನ ಕಳ್ಸಲ್ಲ, ಇನ್ನು ಅಮೇರಿಕಾಗೆ ಒಬ್ಳನ್ನ ಕಳಿಸ್ತೀವ, ಸಾಧ್ಯವೇ ಇಲ್ಲ ಅಂತ. ನಮ್ಗೆ ಅದಕ್ಕೆ ಮುಂಚೆ ಅಮೇರಿಕಾಗೆಲ್ಲ ಹೋಗಿ ಬಂದಿದ್ವಿ, ಡಾನ್ಸ್ ಪ್ರೋಗ್ರಾಮ್ ಕೊಟ್ಟಿದ್ವಿ. ಸೊ ನಮಗೆ ಅಮೇರಿಕಾಗೆ ಹೋಗೋ ಹುಚ್ಚಿರಲಿಲ್ಲ, ನಮಗೆ ಕ್ರೇಜ್ ಇರಲಿಲ್ಲ ನಮಗೆ. ಅವ್ರಿಗೇನು ಅಂದರೆ ಕನ್ನಡದ ಹುಡುಗಿ ಬೇಕು ಅಂತ. ಕೊನೆಗೆ ಅದು ಇದು ಎಲ್ಲ ಹೇಳಿ ಮಾಡಿ ಏನೆಲ್ಲ ಒಪ್ಸಿದ್ರು ನಮ್ಮ ಅಪ್ಪ ಅಮ್ಮಂಗೆ ಒಬ್ಳನ್ನೇ ಕಳ್ಸೋದು ಕಷ್ಟ ಅಂತ ಇತ್ತು.
ಓಕೆ, ಈಗ ನಾವು ಹೇಮಾ ಅವರ ಅಮೇರಿಕಾ ಅಮೇರಿಕಾ ಸಿನಿಮಾ ಆ ಜರ್ನಿ ಬಗ್ಗೆ ಮಾತಾಡೋಣವಾ?
ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.